ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿ ಕೃಷ್ಣೇಗೌಡರ ನೇತೃತ್ವದಲ್ಲಿ ನಡೆದಂತ ಈ ಸಂಘಟನೆ, ಈ ಒಂದು ಸಂಘಟನೆಯ ಪ್ರಚಾರ ಸಮಿತಿ ಅಧ್ಯಕ್ಷನಾದ ಡಾಕ್ಟರ್ ಎಂ ಆರ್ ಗುರಿಕಾರ್, ಇಂದಿನ ದಿನ ನಾವು ಏನು ಮೊಟ್ಟ ಮೊದಲನೆಯದಾಗಿ ಏನು ಪುಲ್ಗಾಮದಲ್ಲಿ ಆದಂತ ಒಂದು ಘೋರ ಘಟನೆಯನ್ನು ಖಂಡಿಸುತ್ತಾ, ಇಂದಿನ ದಿನ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಏನು ಎಚ್ಚರಿಕೆ ಕೊಡ್ಲಿಕ್ಕೆ ನಾನು ಬಯಸ್ತೀನಪ್ಪ ಅಂತಂತಂದ್ರೆ, ನಾವು ಭಾರತೀಯ ಸಣ್ಣರಲ್ಲ, ನಾವು ಭಾರತೀಯರ ಏನಪ್ಪ ಅಂತಂದ್ರ ಧೀಮಂತ ನಾಯಕರದೀವಿ, ಧೀಮಂತ ಹೋರಾಟಗಾರರಿದ್ದೀವಿ, ಎಚ್ಚರಿಕೆ ಇರ್ಲಿ. ನಾವೇನಪ್ಪ ಅಂತಂದ್ರೆ ಇದು ನಮ್ಮ ಹಿಂದೂಸ್ತಾನ್ ಸಲುವಾಗಿ, ಇದು ನಮ್ಮ ಭಾರತ ದೇಶದ ಸಲುವಾಗಿ ನಮ್ಮ ನೆತ್ತರನ್ನು ಹರಿಸ್ಲಿಕ್ಕೆ ತಯಾರಿದ್ದೀವಿ. ನೀವು ಯಾರು ಭಯೋತ್ಪಾದನೆಗೆ ಏನು ಪ್ರಚೋದನೆ ಕೊಡ್ತೀರಲ್ಲ, ಅದು ಭಯೋತ್ಪಾದನೆ ಏನಪ್ಪಾ ಅಂತಂತಂದ್ರೆ ಗಂಡುಗಲಿಗಳು ಮಾಡುವಂತ ಕೆಲಸ ಅಲ್ಲ, ಅದು ಸೆಂಡ್ರ್ ಮಾಡುವಂತ ಕೆಲಸ, ಹೇಡಿಗಳು ಮಾಡುವಂತ ಕೆಲಸಗಳದು.
ಹೇಡಿಗಳು ಮಾಡುತ್ತೆ.
ನಿಮಗೇನಾದ್ರೂ ತಾಕತ್ತಿದ್ರೆ, ನಿಮ್ಗೆ ಏನಾದ್ರೂ ಗಂಡಸ್ತನ ಇದ್ರೆ ನೇರವಾಗಿ ನಮ್ಮ ಭಾರತದ ಯೋಧರ ಜೊತೆ, ನಮ್ಮ ಭಾರತದ ಪ್ರಜೆಗಳ ಜೊತೆ ನೀವು ಹೋರಾಡ್ಲಿಕ್ಕೆ ಸಿದ್ಧರಾಗ್ರಿ. ನಾವು ಯಾವಾಗಲೂ ಏನದ ನಿಮ್ಮ ಜೊತೆ ಏನದ ನಮ್ಮ ದೇಶಕ್ಕಾಗಿ ನೆತ್ತರನ್ನು ಹರಿಸಲಿಕ್ಕೆ ನಾವು ಯಾವುದೇ ತ್ಯಾಗಕ್ಕೆ ನಾವು ರೆಡಿ ಅದೀವಿ. ಅಲ್ಲಿಂದ ಈ ಒಂದು ಸಂದರ್ಭದಲ್ಲಿ ನಾ ಏನು ಒಂದು ನನ್ನ ವಿನಂತಿ ಏನಪ್ಪಾ ಅಂತಂದ್ರೆ, ಯಾವುದೇ ರಾಜಕೀಯ ಮುಖಂಡರಾಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷಗಳದವ, ಇದನ್ನೇನದ ಈ ಘಟನೆಯನ್ನು ನಿಮ್ಮ ರಾಜಕೀಯವಾಗಿ ಬಳಸಿಕೊಳ್ಳದೆ ನಮ್ಮ ಭಾರತ ದೇಶಕ್ಕೆ ಆದಂತ ಅನ್ಯಾಯ, ನಮ್ಮ ಅಮಾಯಕ ಜನರು ಸತ್ತಂತ ಆ ಅಮಾಯಕರಿಗೆ ನ್ಯಾಯವನ್ನು ನೀವೇನದ ಒದಗಿಸ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳುತ್ತಾ, ಮತ್ತು ಇನ್ನೊಮ್ಮೆ ನಿಮ್ಗೆ ಏನ್ ಎಚ್ಚರಿಕೆ ಕೊಡ್ತೀವಪ್ಪ ಅಂತಂತಂದ್ರೆ, ನಾವು ಯಾವಾಗಲಿಗೆ ಏನಪ್ಪಾ ಅಂತಂತಂದ್ರೆ ನಾವು ಅನ್ಯಾಯ ಅನ್ಯಾಯದ ವಿರುದ್ಧ ನಾವು ಅತಿ ವಿನ ನಾವೇನಪ್ಪಾ ಅಂತಂತಂದ್ರೆ ನಾವು ನ್ಯಾಯಕ್ಕಾಗಿ ಏನದ ಯಾವಾಗ್ಲಿಗೆ ನಾವು ಹೋರಾಡ್ತೀವಿ.
Hello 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 ಹಾಂ, ಹೇಳಿ ಚಿದಾನಂದ. ಹಾಂ, ಹೇಳಿ ಚಿದಾನಂದ. ಇಲ್ಲೇ ಬಜಾರ್ ಅಂದ್ರೆ ಹೇಳ. ಇಲ್ಲೇ ಬಜಾರ್ ಅಂದ್ರೆ ಹೇಳ. ಇಲ್ಲ ಇಲ್ಲ, ಹೇಳ ಹೇಳ. ಬಜಾರ್ನ ಬಜಾರ್ನಾಗ ಯಾಕೆ? ಹಲೋ.
ನಮ್ಮ ಭಾರತ ದೇಶ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಪ್ರಕಾರ ನಡೆಯುವಂತ ನಮ್ಮ ದೇಶ. ಈ ನಮ್ಮ ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಇದು ಎಲ್ಲ ನಾವೇನಾದ್ರೂ ಸಹೋದರ ಅಂತ ಬಾಳುವಂತದ್ದು. ಏನಾದರೂ ನಮ್ಮ ನಮ್ಮಲ್ಲೇ ಹಿಂದೂ ಮುಸ್ಲಿಂ ಅಂತೇಳಿ ಏನಾದ್ರೂ ಒಡಕೆ ಮಾಡಿ ನೀವು ರಾಜಕಾರಣಿಗಳನ್ನ ಏನದ ಇದನ್ನೇನದ ಉಪಯೋಗ ತಗೊಳ್ಳಾರ್ದೆ, ಕೋಮುವಾದಿಗಳು ಇದನ್ನೇನದ ನೀವು ಯಾರಾದ್ರೂ ಇದ್ರ ಬಗ್ಗೆ ನೀವು ಏನ ತಗೊಂಡ್ರೆ ನಾವೇನದ ಎಲ್ಲ ನಮ್ಮ ಭಾರತೀಯ ಜನತೆ ಪ್ರಜ್ಞಾವಂತರದೀವಿ. ನಾವೇನದ ಈ ಒಂದು ಭಯೋತ್ಪಾದನೆಯ ವಿರುದ್ಧ ನಾವು ಹೋರಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಈ ಒಂದು ವಿದಾಯ ಹೇಳ್ತೇನೆ.
ಭಯೋತ್ಪಾದಕರ ವಿರುದ್ಧ ಬಹಳ ಮುಂಜಾಗ್ರತೆ ತಗೋಬೇಕಾಗಿದೆ. ಎಷ್ಟಂತೇಳಿ ನಾವು ತಡ್ಕೋಬೇಕು. ಅಮಾಯಕ ಜನರ ಪ್ರಾಣ ತೆಗೆಯೋದಂದ್ರೆ ಇದು ಸಾಮಾನ್ಯ ಕೆಲಸ ಏನಲ್ಲ. ಇಂಥ ದುಷ್ಟ ಶಕ್ತಿಗಳಿಗೆ ಮುಂದೆ ಚೆಂಡಾಡಿದ್ರು ಪರವಾಗಿಲ್ಲ, ಅವ್ರು ಯಾರು ಸಾಮೀಲ್ ಮಾಡ್ತಾರೆ, ಅವ್ರು ಭಯೋತ್ಪಾದಕರು ಯಾರು ರಕ್ಷಣೆ ಮಾಡ್ತಾರಲ್ಲ ಅಂಥವ್ರು ನಮ್ಮ ದೇಶದಿಂದ ಗಡಿಪಾರು ಮಾಡಬೇಕು. ಇಲ್ವಾದ್ರೆ ಅವರ ಸಂಪೂರ್ಣ ಕುಟುಂಬನೇ ನಾಶ ಮಾಡಬೇಕು. ಅಂತ ಒಂದು ಕಠಿಣ ನಿರ್ಧಾರ ಕೇಂದ್ರ ಸರ್ಕಾರ ತಗೊಳ್ಳಲೇಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ನಿಮ್ಮ ನಿಮ್ಮ ನಿಮಗೆ ಸಂಪೂರ್ಣ ಭಾರತ ದೇಶದ ಎಲ್ಲ ಸಮುದಾಯದ ಬಂಧುಗಳು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲ ಆ ಕೆಲಸ ಮಾಡ್ಬೇಕು ನೀವು. ಈ ಈ ದುಷ್ಟ ಭಯೋತ್ಪಾದಕರು ಇಡೀ ಜಗತ್ತಿನಾದ್ಯಂತ ತುಂಬಿಕೊಂಡ್ಬಿಟ್ಟಿದ್ದಾರೆ. ಇಂಥವ್ರನ್ನ ನಾವು ರಕ್ಷಣೆ ಮಾಡೋದು ಬಿಟ್ಟ ರಕ್ಷಣೆ ಯಾವ ಕಾಲಕ್ಕೂ ಮಾಡ್ತಕ್ಕದಲ್ಲ. ಇವ್ರ ಸಂಪೂರ್ಣ ಕುಟುಂಬ ನಾಶ ಮಾಡ್ಬೇಕು. ಇವ್ರು ನಮ್ಮ ನಮ್ಮ ಭಾರತ ದೇಶ ಅಲ್ಲ, ಜಗತ್ತಿನಲ್ಲಿ ಇಂಥ ನಾಲಾಯಕರು ಇರ್ಲಿಲ್ಲ ಅಂದ್ರೂ ನಡೀತದೆ. ಇಂಥವ್ರಿಂದ ಏನು ಆಗ್ಬೇಕಾಗಿಲ್ಲ. ಅದಕ್ಕೆ ಇಂಥ ಭಯೋತ್ಪಾದಕ ದುಷ್ಟ ಶಕ್ತಿಗಳಿಗೆ ಸಂಪೂರ್ಣ ಮಟ್ಟ ಹಾಕುವ ಕೆಲಸ ಕೇಂದ್ರ ಸರ್ಕಾರ ಮಾಡ್ಬೇಕಂತ ಹೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರದಿಂದ ಆಗ್ರಹಿಸುತ್ತೇವೆ. ಕೇಂದ್ರ ಸರ್ಕಾರಕ್ಕೆ ಸನ್ಮಾನ್ಯ ಪ್ರಧಾನಮಂತ್ರಿಗಳೇ, ಗೌರವಾನ್ವಿತ ರಾಷ್ಟ್ರಪತಿಗಳೇ, ರಾಜನಾಥ್ ಅವರೇ, ಗೃಹ ಮಂತ್ರಿಗಳೇ, ನಮ್ಮ ದೇಶದ ಅಮಾಯಕ ಜನಗಳು ಯಾವ ಟೈಪ್ ಬಲಿ ಆದ್ರು ಅನ್ನೋದು ಇಪ್ಪತ್ತೆಂಟು ಮೂವತ್ತು ಜನರಿಗೆ ಹಿಂಗೆ ಗುಂಡಾಕಿ ಕೊಡ್ತಾರಂದ್ರೆ ಅವರಲ್ಲಿ ಮನುಷ್ಯತ್ವ ಮಾನವೀಯತೆ ಇದೆಯಲ್ಲೋ ಗೊತ್ತಿಲ್ಲ. ಅಂತವ್ರನ್ನ ಇಡೀ ಕುಟುಂಬನೇ ಸರ್ವನಾಶ ಮಾಡುವಂತ ದೊಡ್ಡ ಕೆಲಸ ಮಾಡ್ರಿ. ಇಡೀ ಜಗತ್ತೇ ನಮ್ಮ ಭಾರತ ದೇಶಕ್ಕೆ ನೋಡ್ತಾ ಇದೆ, ಏನ್ ಮಾಡ್ತಾ ಇದೆ ನೋಡ್ತಾ ಇದೆ. ನೀವು ಸಣ್ಣರಿಗತೆ ಕೂಡ ಹೋಗಬೇಡಿ. ಯಾವುದೇ ಕಾರಣಕ್ಕೆ ಅವ್ರನ್ನ ಸಂಪೂರ್ಣ ಮಟಾಶಿ ಮಾಡುವಂತ ಒಂದು ದೊಡ್ಡ ಕಾರ್ಯಕ್ಕೆ ಕೈ ಹಾಕ್ಪೂರ್ಣ ನಮ್ಮ ಭಾರತ ದೇಶದ ಎಲ್ಲ ಬಂಡ ಭಯೋತ್ಪಾದಕರಿಗೆ, ಬಂಡ ಭಯೋತ್ಪಾದಕರಿಗೆ, ಬಂಡ ಭಯೋತ್ಪಾದಕರಿಗೆ, ಬಂಡ ಉಗ್ರವಾದಿಗಳಿಗೆ, ಬಂಡ ಉಗ್ರವಾದಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಜೈ ಕರ್ನಾಟಕ.
बोलो भारत माता की, बोलो भारत माता की। वंदे वंदे। ಭಾರತೀಯ ಯುದ್ಧ ಯೋಧರಿಗೆ, ಭಾರತೀಯ ಯೋಧರಿಗೆ.
ಬಂಡ ಭಯೋತ್ಪಾದಕರಿಗೆ, ನೀಚ ಭಯೋತ್ಪಾದಕರಿಗೆ.
ಭಯೋತ್ಪಾದಕರಿಗೆ, ದುಷ್ಟ ಭಯೋತ್ಪಾದಕರಿಗೆ.
बोलो भारत माता की, बोलो भारत माता की, बोलो भारत माता की।
ಧಿಕ್ಕಾರ, ಧಿಕ್ಕಾರ.
ಸ್ಟಾರ್ ಅಂಗಡಿ ಐತೆ, ಸ್ಟಾರ್ ಅಂಗಡಿ ನೋಡಿ. ಕೇಳಿ ಏನಂದ್ರದ
ಧಿಕ್ಕಾರ,
ಅಲ್ತಾಫ್ ಅಂಗಡಿಯಿಂದ ಸಡಲ್ಲ.
ಧಿಕ್ಕಾರ.
ಇಲ್ಲೇ ಇದ್ರ ಬಲ್ಲಿ.
ಧಿಕ್ಕಾರ.
ಹೇಳ್ತ ಅಡ್ರೆಸ್ ನಿನಗ ನೋಡಿ.
ದುಷ್ಟ ಭಯೋತ್ಪಾದಕರಿಗೆ, ದುಷ್ಟ ಭಯೋತ್ಪಾದಕರಿಗೆ, ದುಷ್ಟ ಭಯೋತ್ಪಾದಕರಿಗೆ.
ಚಂಡ ಭಯೋತ್ಪಾದಕರಿಗೆ, ಚಂಡ ಭಯೋತ್ಪಾದಕ.